ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಒಂದು flower ಯಾವ ರೀತಿ ಹಾಕೋದಂತ ಹೇಳ್ಕೊಡ್ತಾ ಇದ್ದೀನಿ. ನೀವೇನಾದರೂ ಬಿಗಿನರ್ಸ್ ಇದ್ದಿದ್ದರೆ ನೀವು ಈಸಿಯಾಗಿ ಹಾಕ್ಕೊಳ್ಬೋದು. ಹಾಗೆ ಬೇಸಿಕ್ ನಾಟ್ನ ಹಾಕೋತಾ ಇದ್ದೀನಿ. ಬೇಸಿಕ್ not ಹಾಕೋದು ಬಂದ್ಬಿಟ್ಟು ತುಂಬಾ ಈಸಿ. ನೋಡಿ, ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಥ್ರೆಡ್ನ ಫೋಲ್ಡ್ ಮಾಡ್ಕೊಳ್ಳಿ. ಹಿಂಗೆ ಕ್ರಾಸಾಗಿ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ರೀತಿ ಎತ್ಬಿಟ್ಟು ಇದ್ರ ಮೇಲೆ ಇಟ್ಟು ಈ ಒಳಗಿರೋ ದಾರನ ಈ ರೀತಿ ಎತ್ಕೊಳ್ಳಿ. ಇಷ್ಟೇ ನೋಡಿ ಬೇಸಿಕ್ not ಹಾಕ್ಕೊಳ್ಳೋದು. ಕಾಣಿಸ್ತಿದೆ ಅಲ್ವಾ? ಈಗ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನೆಕ್ಸ್ಟ್ ಈಗ ಸಿಕ್ಸ್ ಚೈನ್ ಸ್ಟಿಚ್ಚನ್ನ ಹಾಕ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೋಡಿ, ಆರು ಚೈನ್ ಸ್ಟಿಚ್ಚನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ಆರನೇ ಚೈನ್ ಸ್ಟಿಚ್ಚನ್ನ ನೀವು ಈಗ ಇದು ಫಸ್ಟ್ ಚೈನ್ ಸ್ಟಿಚ್ ಏನಿರುತ್ತಲ್ವ, ಈ ಚೈನ್ ಸ್ಟಿಚ್ಚಲ್ಲಿ ನಾವು ಇದನ್ನು ಸೂಜಿನ ಹಾಕ್ಬಿಟ್ಟು ಈಗ ನಾವು ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಚಿಕ್ಕದಾದ ಸರ್ಕಲ್ ರೆಡಿ ಆಯಿತು. ಈಗ ಫಸ್ಟು ನಾವು ತ್ರೀ ಚೈನ್ ಸ್ಟಿಚ್ ಹಾಕೋಬೇಕು. ಮತ್ತು ಮೂರು ಚೈನ್ ಸ್ಟಿಚ್ಚು, ಒಂದು, ಎರಡು, ಮೂರು. ನೋಡಿ, ಮೂರು ಚೈನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ನಾವು ನೆಕ್ಸ್ಟು ಮೂರು ತ್ರಿಬಲ್ ಕ್ರೋಶನ ಹಾಕ್ಕೊಳ್ಬೇಕು. ತ್ರಿಬಲ್ ಕ್ರೋಶನ ಹಾಕ್ಕೊಳ್ಬೇಕು ಮೂರು. ನೋಡಿ, ಒಂದು ಬಾರಿ, ಎರಡು ಬಾರಿ ಈ ರೀತಿ ಸುತ್ಕೊಂಡ್ಬಿಟ್ಟು ಸೂಜಿಗೆ ಈಗ ಮಿಡಲ್ ಹೋಲ್ ಏನಿದೆಯಲ್ಲ ಅಲ್ಲಿ ಸೂಜಿನ ಇನ್ಸರ್ಟ್ ಮಾಡಿ ಈ ರೀತಿ ದಾರನ ಎಳ್ಕೊಂಬಿಟ್ಟು ನೋಡಿ, ಒಂದು ಬಾರಿ, ಎರಡು, ಮೂರು ಆಯ್ತಲ್ವ ತ್ರಿಬಲ್ ಕ್ರೋಶ. ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಒಂದು, ಎರಡು ಬಾರಿ ಈ ರೀತಿ ದಾರನ ಸೂಜಿಗೆ ರೌಂಡ್ ರೌಂಡ್ ಮಾಡಿ ಸುತ್ತಕೊಂಡು ಈಗ ಮಿಡಲ್ ಇರೋ ಗ್ಯಾಪಲ್ಲಿ ಇದನ್ನು ಸೂಜಿನ ಇನ್ಸರ್ಟ್ ಮಾಡಿಬಿಟ್ಟು ಒಂದೆಳೆ ದಾರನ ಈ ರೀತಿ ತಗೊಂಡು ನೋಡಿ ನಿಧಾನಕ್ಕೆ ಎರಡು ಲೂಪು ಫಸ್ಟು, ಸೆಕೆಂಡ್ ಎರಡು ಲೂಪ್, ಎಂಡಿಗೆ ಎರಡು ಲೂಪ್. ಈಗ ಆಯ್ತಲ್ವ, ಎರಡು ತ್ರಿಬಲ್ ಕ್ರೋಶ ಆಯ್ತು. ಈಗ ಈಗ ನೆಕ್ಸ್ಟು ಮತ್ತೆ ಇನ್ನೊಂದು ಒಂದು ಎರಡು ಬಾರಿ ಸುತ್ಕೊಂಡ್ಬಿಟ್ಟು ಈ ರೀತಿ ದಾರ ತಗೊಂಡು ಒಂದು, ಎರಡು, ಮೂರು. ನೋಡಿ, ಈ ರೀತಿ ಮೂರು ತ್ರಿಬಲ್ ಕ್ರೋಶನ ಹಾಕ್ಕೊಂಡ್ಬಿಟ್ಟು ಈ ಕೊನೆಗೆ ಫಸ್ಟ್ ಯಾವ ರೀತಿ ತ್ರೀ ಚೈನ್ಸ್ ಹಾಕೊಂಡು ಅದೇ ರೀತಿ ಒಂದು, ಎರಡು, ಮೂರು, ತ್ರೀ ಚೈನ್ ಹಾಕ್ಕೊಂಡ್ಬಿಟ್ಟು ಈಗ ನೆಕ್ಸ್ಟ್ ಈ ಹೋಲಲ್ಲಿ ಸೂಜಿನ ಇನ್ಸರ್ಟ್ ಮಾಡಿಬಿಟ್ಟು ಒಂದು ಎಳೆ ದಾರ ತೊಗೊಂಡು ಈ ರೀತಿ ಸಿಂಗಲ್ ಕ್ರೋಶನ ಹಾಕ್ಕೊಳ್ಬೇಕು. ನೋಡಿ, ಇದನ್ನ ಈ ಕಡೆ ಸರ್ಸ್ಕೊಂಬಿಡಿ. ನೋಡಿ, ಸರ್ಸ್ಕೊಂಡಾಗ ಈ ರೀತಿ ಒಂದು ಪೆಟಲ್ ಬಂದ್ಬಿಟ್ಟು ರೆಡಿ ಆಯಿತು. ಈಗ ಇದೇ ರೀತಿ ನಾವು ಐದು ಪೆಟಲ್ಸ್ ಹಾಕ್ಕೊಳ್ಬೇಕು. ಐದು ಎಲೆಗಳನ್ನ, ಅಲ್ಲ ಐದು ದಳಗಳ, ಎರಡು, ಮೂರು, ಮೂರಾಯಿತು. ಈಗ ಮತ್ತೆ ತ್ರಿಬಲ್ ಕ್ರೋಶ, ಒಂದು ಬಾರಿ, ಎರಡು, ಮೂರು. ಈಗ ಮತ್ತೆ ಎರಡು ಬಾರಿ ಸುತ್ಕೊಂಡ್ಬಿಟ್ಟು ಒಂದು, ಎರಡು, ಮೂರು. ನೋಡಿ, ಮೂರಾಯ್ತಲ್ವ? ಈಗ ಇನ್ನೊಂದು ಒಂದು, ಎರಡು, ಮೂರಾಯಿತು. ಇದು ನಾಲ್ಕಾಯಿತು. ಈಗ ಮತ್ತೆ ಮೂರು ಚೈನು, ಇಲ್ಲಿ ಸೂಜಿನ ಇನ್ಸರ್ಟ್ ಮಾಡಿಬಿಟ್ಟು ಒಂದು ಸಿಂಗಲ್ ಕ್ರೋಶ. ಈಗ ಇದನ್ನು ಈ ಕಡೆ ಎಳ್ಕೊಳ್ಳಿ. ಇದೇ ರೀತಿ ಇನ್ನು ಮೂರು ಪೆಟಲ್ಸ್ನ ಹಾಕ್ಕೊಳ್ಳಿ. ನೋಡಿ, ಈ ರೀತಿ flower ರೆಡಿ ಆಯಿತು. ಆದರೆ ನಾನು ನಿಮಗೆ ಕೊನೆಗೆ ತೋರಿಸ್ತೀನಿ ಅಂದರೆ ಅದು ವೀಡಿಯೋ ಏನೋ ಆನ್ ಆಗಿದೆ ಅಂದ್ಕೊಂಡ್ಬಿಟ್ಟು ಹಾಗೆ ಮಾಡಿದ್ದೀನಿ ವೀಡಿಯೋ, ಅದು ವೀಡಿಯೋ ಪೌಸ್ ಆಗಿತ್ತು. ಈಗ ನಾನಿಲ್ಲಿ ಕೊನೆಗೆ ಯಾವ ರೀತಿ ಏನು ಇದನ್ನ ಗಂಟು ಹಾಕ್ಕೊಳ್ಳೋದು ಅಂತ ಇಲ್ಲಿ ನಾನು ತೋರಿಸಿಲ್ಲ. ನೋಡಿ, ಇದು ಫಸ್ಟ್ ನಾವು ಸ್ಟಾರ್ಟಿಂಗ್ ದಾರ ಉಳಿದಿರ್ತಲ್ವ, ಅದನ್ನು ಮತ್ತು ಎಂಡ ದಾರನ ಕೂಡಿಸ್ಬಿಟ್ಟು ಈ ರೀತಿ ಗಂಟು ಹಾಕ್ಕೊಂಡಿದ್ದೀನಿ. ಕೊನೆಗೆ ಗಂಟು ಹಾಕ್ಕೊಂಡ್ಬಿಟ್ಟು ದಾರನ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿದ್ದೀನಿ. ಕೊನೆಗೆ ಈ ರೀತಿ flower ರೆಡಿ ಆಯಿತು. ನೋಡಿ, ಈ ರೀತಿ ಬ್ಯೂಟಿಫುಲ್ ಆದ flower ರೆಡಿ ಆಯಿತು. ಈ flower ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಇಂಥ ಬಿಗಿನರ್ಸ್ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಸಪೋರ್ಟ್ ಮಾಡಿ. Thanks for watching. ಇಂಥದ್ದೇ ಒಂದು ಸಿಂಪಲ್ ಆ್ಯಂಡ್ ಈಸಿ ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗೋಣ.